ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಹಾವಿನ ಪೊರೆಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲಾದರೂ ನಿಮಗೆ ಹಾವಿನ ಪೊರೆ ಸಿಕ್ತು ಅಂದರೆ ಅಥವಾ ಹಾವು ಏನಾದರೂ ಮನೆಯಲ್ಲಿ ಹಾವಿನ ಪೊರೆಯನ್ನು ಬಿಟ್ಟು ಹೋಯಿತು ಅಂದರೆ ಇದನ್ನು ಬೀಸಾಡೋಕ್ಕೆ ಹೋಗಬೇಡಿ. ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾ ಪ್ರಯೋಜನ ಇದೆ. ಹಿಂದೂ ಧರ್ಮದಲ್ಲಿ ಕೆಲವು ಘಟನೆಗಳನ್ನು ಅಥವಾ ಕೆಲವು ವಸ್ತುಗಳನ್ನು ನಾವು ಶುಭ ಮತ್ತು ಅಶುಭ ಅಂತ ಪರಿಗಣಿಸ್ತೀವಿ. ಅದರಲ್ಲಿ ಈ ಹಾವಿನ ಪೊರೆ ಕೂಡ ಒಂದು ಶುಭವಾಗಿರುತ್ತದೆ. ಹಾವಿನ ಪೊರೆಯನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಇದರಿಂದ ಧನ ಲಾಭ ಕೂಡ ಹೆಚ್ಚಾಗುತ್ತದೆ. ಹಾವಿನ ಪೊರೆಯನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಆದರೆ ಹಾವಿನ ಪೊರೆಯನ್ನು ಮನೆಯಲ್ಲಿ ಇಟ್ಕೊಂಡು ಅದನ್ನು ಮುರಿಯೋದಾಗಲಿ ಅಥವಾ ಹರಿಯೋದಾಗಲಿ ಕಾಲಿನಿಂದ ತುಳಿದು ಅದನ್ನು ಹಾವಿನ ಪೊರೆಯನ್ನು ಹಾಳು ಮಾಡಬಾರ್ದು. ಅದರ ಬದಲು ನಾವು ಒಂದು ಬಾಕ್ಸ್ನಲ್ಲಿ ಆ ಹಾವಿನ ಪೊರೆಯನ್ನು ಹಾಕಿಟ್ಟು ಪ್ರತಿನಿತ್ಯ ನಾವು ಪೂಜೆನ ಮಾಡ್ತಾ ಬರೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ಸುಲಭವಾಗಿ ಸಲೀಸಾಗಿ ಕಡಿಮೆ ಆಗುತ್ತೆ. ಆನಂತರ ಇದರಿಂದ ನಮ್ಮ ಧನ ಲಾಭ ಕೂಡ ಹೆಚ್ಚಿಗೆ ಆಗುತ್ತೆ. ಆನಂತರ ಮನೆಗೆ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದಿತ್ತು ಅಂದರೆ ಇದು ಹಾವಿನ ಪೊರೆಯಿಂದ ಆ ಕೆಟ್ಟ ದೃಷ್ಟಿ ಕೂಡ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ಮ ನಿಮಗೇನಾದರೂ ಹಾವಿನ ಪೊರೆ ಸಿಕ್ತು ಅಂದರೆ ಅದನ್ನು ತೊಗೊಂಬಂದು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಯಾವುದೇ ತೊಂದರೆ ಕೂಡ ಆಗೋದಿಲ್ಲ. ಆನಂತರ ನಾವು ಚಿಕ್ಕವರಿದ್ದಾಗ ಹಾವಿನ ಪೊರೆ ಏನಾದರೂ ಸಿಕ್ತು ಅಂದರೆ ಅದನ್ನು ನಾವು ಕಣ್ಣಿಗೆ ಒತ್ಕೊಂಡು ನಮಸ್ಕಾರ ಮಾಡ್ತಿದ್ವಿ. ನೀವು ಏನಾದರೂ ಈ ಥರ ನಮಸ್ಕಾರ ಮಾಡ್ತಿದ್ರಾ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸಾಕಷ್ಟು ಬಾರಿ ಹಾವಿನ ಪೊರೆ ಸಿಕ್ತು ಅಂದರೆ ಅದನ್ನು ನಮಸ್ಕಾರ ಮಾಡ್ತಿದ್ದೆ, ಕಣ್ಣಿಗೆ ಒತ್ಕೊಂಡು ನಮಸ್ಕಾರ ಮಾಡ್ತಿದ್ದೆ. ಇದರಿಂದ ಯಾವುದೇ ತೊಂದರೆ ಆಗಿಲ್ಲ. ಆದರೆ ನಮ್ಮ ಮನೆಗೆಲ್ಲ ತಂದು ಪೂಜೆ ಏನು ಮಾಡಿರಲಿಲ್ಲ. ಆದರೆ ಇವಾಗ ಗೊತ್ತಾಗ್ತಿದೆ ಅಂತ ನಮಗೇನಾದರೂ ಹಾವಿನ ಪೊರೆ ಸಿಕ್ಕರೆ ಖಂಡಿತ ನಾನು ಮನೆಗೆ ತೊಗೊಂಬಂದು ಹಾವಿನ ಅದನ್ನು ಪೊರೆನ ಪೂಜೆ ಮಾಡ್ತೀನಿ. ಇದರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ನಾವು ಭಕ್ತಿಯಿಂದ ಬೇಡಿಕೊಂಡ್ರೆ ಆ ದೇವರೇ ಒಲಿದು ಬರ್ತಾನೆ. ಅದಕ್ಕೋಸ್ಕರ ನಾವು ಹಾವಿನ ಪೊರೆಯಿಂದ ಅದರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಆನಂತರ ನಮ್ಮ ಕನಸಿನಲ್ಲಿ ಹಾವಿನ ಪೊರೆ ಏನಾದರೂ ಕಾಣ್ತು ಅಂದರೆ, ಅಂದರೆ ಹಾವಿನ ಪೊರೆ ಏನಾದರೂ ಕಾಣಿಸ್ಕೊಂಡ್ರೆ ಇದರ ಅರ್ಥ ಏನು ಅಂತಂದರೆ, ಸ್ವಪ್ನ ಪ್ರ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನೊಳಗೆ ಹಾವಿನ ಪೊರೆ ಏನಾದರೂ ನೋಡಿದರೆ ಅಂದರೆ, ಹಾವಿನ ಪೊರೆ ಏನಾದರೂ ಕಾಣಿಸ್ತು ಅಂದರೆ ಇದರಿಂದ ಅತ್ಯಂತ ಅತ್ಯಂತ ಮಂಗಳಕರ ಸೂಚನೆ ಅಂತಲೇ ಇದನ್ನು ಪರಿಗಣಿಸ್ತಾರೆ. ಯಾಕಂದರೆ ಅಷ್ಟೊಂದು ಇದು ಪವರ್ಫುಲ್ ಆಗಿರುವಂಥ ಇದು ಒಂದು ಹಾವಿನ ಪೊರೆಯಾಗಿರುತ್ತದೆ. ಇದರಿಂದ ಯಾವುದೇ ತೊಂದರೆ ಇರೋದಿಲ್ಲ, ಯಾವುದು ಭಯ ಪಡೋ ಅವಶ್ಯಕತೆಯೇ ಇಲ್ಲ. ನೀವು ಹಾವಿನ ಪೊರೆಯನ್ನು ಏನಾದರೂ ಕನಸಿನಲ್ಲಿ ನೋಡಿದ್ರಿ ಅಂದರೆ ತುಂಬಾ ನಿಮಗೆ ಮಂಗಳವಾಗುತ್ತೆ, ಶುಭವಾಗುತ್ತೆ. ಇದರಿಂದ ನಿಮಗೆ ಮುಂದೆ ಧನ ಲಾಭ ಹೆಚ್ಚಾಗುತ್ತದೆ ಅಂತ ಇದನ್ನು ಪರಿಗಣಿಸಲಾಗುತ್ತದೆ. ಆನಂತರ ಸ ಇದನ್ನು ಪ್ರತಿನಿತ್ಯ ನಾವು ಪೂಜೆ ಮಾಡ್ತಾ ಬರೋದ್ರಿಂದ, ಹಾವಿನ ಪೊರೆಯನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡ್ತಾ ಬರೋದ್ರಿಂದ ಸರ್ಪದೋಷ ಕೂಡ ನಿವಾರಣೆ ಆಗುತ್ತೆ. ಸರ್ಪದೋಷ ನಿವಾರಣೆಯಾಗಿ ನಮಗೆ ಎಲ್ಲ ನಿರ್ವಿಘ್ನವಾಗಿ ಕರ್ಮ ಕಾರ್ಯಗಳು ಕೂಡ ನೆರವೇರುತ್ತೆ. ಹಾಗಾಗಿ ನಿಮಗೇನಾದರೂ ಹಾವಿನ ಪೊರೆ ಸಿಕ್ಕರೆ ಖಂಡಿತ ಅದನ್ನು ತೊಗೊಂಬಂದು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಆನಂತರ ಕನಸಿನಲ್ಲಿ ಏನಾದರೂ ಹಾವಿನ ಪೊರೆ ಕಾಣಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹಾವುಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಅಂದರೆ ಕ ಹಾವುಗಳು ಕನಸಿನಲ್ಲಿ ಬಂದರೆ, ಮತ್ತು ಎಲ್ಲಾದರೂ ಹೋಗಬೇಕಾದ್ರೆ ಹಾವುಗಳು ಅಡ್ಡ ಹಾಕಿದರೆ, ಮತ್ತು ಮರ ಮರ ಏರಬೇಕಾದ್ರೆ ಏನು, ಇದಕ್ಕೆಲ್ಲ ಸೂಚನೆಗಳು ಏನು ಅನ್ನೋದನ್ನು ನೆ ಮುಂದಿನ ವಿಡಿಯೋದೊಳಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಮುಂದಿನ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಹಾವಿನ ಪೊರೆಯಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಇದನ್ನು ತಂದು ನೀವು ಆರಾಮಾಗಿ ಪೂಜೆನ ಮಾಡಿ. ಆನಂತರ ನಿಮ್ಮ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ದರೆ ನೀವು ಬಿಸ್ನೆಸ್ ಮಾಡುವ ಅಂಗಡಿಗಳಲ್ಲಿ ಇದನ್ನು ಹಾವಿನ ಪೊರೆಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಧನ ಲಾಭ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.